ಗೆಲುವಾಗಿದೆ.
ನಿನ್ನೆ ರಾತ್ರಿ ಕನ್ನಡದ ಬಹುತೇಕ ಎಲ್ಲ ಸುದ್ದಿವಾಹಿನಿಗಳು ಏಕಕಾಲಕ್ಕೆ ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ಅಲ್ಲಿಂದ ಈವರೆಗೆ ಅದೇ ಸುದ್ದಿಗಳು ಇವರ ಬ್ರೇಕಿಂಗ್ ನ್ಯೂಸ್ಗಳಾಗಿವೆ. ರಾಜ್ಯಸಭೆ ಚುನಾವಣೆಯಲ್ಲಿ ವಿಜೇತರಾದ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ವಿಜಯೋತ್ಸವದ ವೇಳೆ ವಿಧಾನಸೌಧದ ಆವರಣದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಅನ್ನೋದು ಈ ಸುದ್ದಿವಾಹಿನಿಗಳು ಮಾಡ್ತಿರೋ ಆರೋಪ. ಆರೋಪ ಮಾತ್ರವಲ್ಲ, ನಾಸೀರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಅಂತ ತೀರ್ಪು ಕೊಟ್ಟು ಬಿಟ್ಟಿದ್ದಾರೆ. ಕನ್ನಡದ ಅಷ್ಟು ಸುದ್ದಿವಾಹಿನಿಗಳ ಸ್ಕ್ರೀನ್ನಲ್ಲಿ ಇದೊಂದೇ Breaking News ಆರ್ಭಟಿಸ್ತಾ ಇದೆ. ಅದರ ಫಾಲೋ ಅಪ್ ಕೂಡ ಸಾಗ್ತಾ ಇದೆ. T V nine, Public T V, Suvarna News, Republic T V, News First, Vistara News, ಹೀಗೆ ಕನ್ನಡದ ಎಲ್ಲ ಸುದ್ದಿವಾಹಿನಿಗಳು ಇದೇ ಸುದ್ದಿಯನ್ನ ಹಿಡಿದು ಜಗೀತಾ ಇದೆ. ನಾಸೀರ್ ಹುಸೇನ್ ಬೆಂಬಲಿಗರಿಂದ ಪಾಕ್ ಪರ ಘೋಷಣೆ, ಪಾಕಿಸ್ತಾನಕ್ಕೆ ಜಿಂದಾಬಾದ್ ಘೋಷಣೆ ಕೂಗಿದ ನಾಸೀರ್ ಹುಸೇನ್ ಬೆಂಬಲಿಗರು, Congress ಸಂಭ್ರಮಾಚರಣೆಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ, ವಿಧಾನಸೌಧದಲ್ಲೇ ಪಾಕಿಸ್ತಾನ ಪರ ಘೋಷಣೆ, ಹೀಗೆ ವಿಧ ವಿಧವಾಗಿ ಬ್ರೇಕಿಂಗ್ ನ್ಯೂಸ್ಗಳು ನಿನ್ನೆ ರಾತ್ರಿ ಹೊರಬಂದು. ಅಷ್ಟರಲ್ಲಿ ಕನ್ನಡದ ಬಹುತೇಕ ಗೋಧಿ ಮೀಡಿಯಾಗಳ ಸುದ್ದಿ ನಿರೂಪಕರ ಆಕ್ರೋಶ, ಆವೇಶ ಕಟ್ಟಿಯೊಡೆದಿತ್ತು. ನಾಸೀರ್ ಹುಸೇನ್ ಅವರ ಬೆಂಬಲಿಗರನ್ನ ತೆಗಳೋ ಕೆಲಸ ಆರಂಭಿಸಿದ್ರು. ಆದರೆ ಇದರಲ್ಲಿರುವ ವಾಸ್ತವ ಏನು, ಸತ್ಯ ಏನು? ಅಲ್ಲಿ ಪಾಕ್ ಪರ ಘೋಷಣೆ ಮೊಳಗಿದೆಯಾ? ನಾಸೀರ್ ಅವರ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರಾ? ಖಂಡಿತವಾಗಿಯೂ ಇಲ್ಲ. ಈ ಮಾಧ್ಯಮಗಳು ಮಾರ್ಕ್ ಮಾಡಿ ಟೆಕ್ಸ್ಟ್ ಹಾಕಿ ಏನ್ ವಿಡಿಯೋ ತುಣುಕು ಪ್ರಸಾರ ಮಾಡ್ತಿದ್ದಾರೋ ಅದರಲ್ಲಿ ನಾಸೀರ್ ಸಾರ್ ಜಿಂದಾಬಾದ್ ಅನ್ನೋ ಘೋಷಣೆ ಕೇಳಿ ಬರುತ್ತೆ. ಯಾರ ಕಿವಿ ಕಣ್ಣು ಸರಿಯಾಗಿದೆಯೋ ಅವರೆಲ್ಲರೂ ಅಷ್ಟು ವಿಡಿಯೋಗಳನ್ನ ಪರಿಶೀಲನೆ ನಡೆಸಬಹುದು. ಯಾವುದ್ರಲ್ಲೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆ ಕೇಳಿ ಬರೋದೇ ಇಲ್ಲ. ಅಲ್ಲಿ ನಾಸೀರ್ ಹುಸೇನ್ ಜಿಂದಾಬಾದ್, ನಾಸೀರ್ ಸಾರ್ ಜಿಂದಾಬಾದ್, ನಾಸೀರ್ ಸಾಬ್ ಜಿಂದಾಬಾದ್ ಎಂಬ ಘೋಷಣೆಗಳು ಕೇಳಿ ಬರ್ತಾ ಇದೆ ಹೊರತು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೇಳಿ ಬರ್ತಾ ಇಲ್ಲ. ಆದ್ರೂ ಮಾಧ್ಯಮಗಳು ಅದನ್ನ ತಿರುಚಿ ಸುಳ್ಳು ಸುದ್ದಿ ಪ್ರಸಾರ ಮಾಡ್ತಾ ಇದೆ. ನಾಸೀರ್ ಸಾರ್ ಎಂಬ ಘೋಷಣೆ ಕೇಳಿ ಬರ್ತಿರೋದನ್ನೇ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಷ್ಟು ಕೋಟಿ ಜನರ ಮುಖಕ್ಕೆ ಹೊಡೆದಂತೆ ಸುಳ್ಳನ್ನೇ ಹೇಳ್ತಾ ಇದ್ದಾರೆ.
ನಿನ್ನೆಯಿಂದ ಪಾಕಿಸ್ತಾನದ ಹಿಂದೆ ಬಿದ್ದಿರೋ ಈ ಸುದ್ದಿವಾಹಿನಿಗಳು ರಾಜ್ಯಸಭೆಯ ವಿಜೇತ ನಾಸಿರ್ ಹುಸೇನ್ ಅವರನ್ನ ಕಾಡೋಕೆ ಶುರು ಮಾಡಿದ್ದಾರೆ. ನಿನ್ನೆ ರಾತ್ರಿ ವರದಿಗಾರರು ನಾಸಿರ್ ಹುಸೇನ್ ಅವರ ಪ್ರತಿಕ್ರಿಯೆ ಬಯಸಿದ ವೇಳೆ ನಾಸಿರ್ ಹುಸೇನ್ ಅವರು ಸ್ವಲ್ಪ ಆಕ್ರೋಶಗೊಂಡಿದ್ರು. ನಿಮ್ಮ ಬೆಂಬಲಿಗರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಎಂದು ವರದಿಗಾರರು ಪ್ರಶ್ನೆ ಮಾಡಿದಾಗ ಅವರು ವರದಿಗಾರರ ಮೇಲೆ ರೇಗಾಡಿದರು. ಏ ಹೋಗಯ್ಯ, ಯಾವನೋ ನೀನು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಸಾಕಾಯ್ತು, ಮಾಧ್ಯಮಗಳು ನಾಸಿರ್ ಹುಸೇನ್ ಅವರನ್ನ ಶಿಲುಬೆಗೇರಿಸಲು ನಿಂತಿದ್ದಾರೆ. ಕರ್ನಾಟಕದಿಂದ ಎರಡನೇ ಅವಧಿಗೆ ರಾಜ್ಯಸಭೆಗೆ ಆಯ್ಕೆಯಾಗಿರುವ ನಾಸಿರ್ ಹುಸೇನ್ ಅವರ ಮೇಲೆ Kannada ದ ಸೋ ಕಾಲ್ಡ್ ಗ್ರೇಟ್ ಆಂಕರ್ಗಳಾದ ಅಜಿತ್ ಹನುಮಕ್ಕನವರ್, ಜಯಪ್ರಕಾಶ್ ಶೆಟ್ಟಿ, ರಂಗನಾಥ್ ಸೇರಿದಂತೆ ಬಹುತೇಕ ಎಲ್ಲಾ ಸುದ್ದಿ ನಿರೂಪಕರು ಮಾತಿನ ದಾಳಿ ಮಾಡಿದ್ದಾರೆ. ದೊಡ್ಡವರು ಮಾತ್ರ ಅಲ್ಲ, ಚೈಲ್ಡ್ಗಳೆಲ್ಲ ಸೇರಿ ನಾಸಿರ್ ಹುಸೇನ್ ಅವರನ್ನ ಬಾಯಿಗೆ ಬಂದಂತೆ ತೆಗಳ್ತಾ ಇದ್ದಾರೆ. ನೀವೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ನೋಡಿ, ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಅಂತ ಮಾಧ್ಯಮಗಳು ಯಾವ ವಿಡಿಯೋ ಪ್ಲೇ ಮಾಡ್ತಿದ್ದಾರೋ ಅದು ನಡೆದಿರೋ ಸನ್ನಿವೇಶ ನೋಡಿ. ಪಬ್ಲಿಕ್ ಟಿವಿಯ ವರದಿಗಾರ ನಾಸಿರ್ ಹುಸೇನ್ ಅವರನ್ನ ಚಿಟ್ ಚಾಟ್ ಮಾಡೋಕೆ ಆರಂಭಿಸಿದ ಸಮಯ ಅದು. ಪಬ್ಲಿಕ್ ಟಿವಿ ವರದಿಗಾರ ಪ್ರಶ್ನೆಗಳನ್ನ ಕೇಳಿದ್ದ. ನಾಸಿರ್ ಸಾಬ್ ಇನ್ನೇನು ಮಾತನಾಡಬೇಕು ಅನ್ನೋಷ್ಟರಲ್ಲಿ ಸುತ್ತ ಇದ್ದ ಬೆಂಬಲಿಗರು ಘೋಷಣೆ ಕೂಗ್ತಾರೆ. ಅದರಲ್ಲಿ ಜಿಂದಾಬಾದ್ ಜಿಂದಾಬಾದ್ ನಾಸಿರ್ ಸಾಬ್ ಜಿಂದಾಬಾದ್ ಎಂಬ ಘೋಷಣೆ ಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಅಷ್ಟರಲ್ಲಿ ಅಲ್ಲಿದ್ದವರು ಘೋಷಣೆ ಕೂಗ್ಬೇಡಿ, ಚಿಟ್ ಚಾಟ್ ನಡೀತಾ ಇದೆ ಎಂದು ಘೋಷಣೆ ಕೂಗ್ತಿದ್ದವರ ಬಾಯಿ ಮುಚ್ಚಿಸ್ತಾರೆ. ನಂತರ ಚಿಟ್ ಚಾಟ್ ಮುಂದುವರಿಯುತ್ತೆ. ಅದಕ್ಕೆ ಪಬ್ಲಿಕ್ ಟಿವಿ ಮತ್ತು ನ್ಯೂಸ್ ಫಸ್ಟ್ ವಾಹಿನಿಗಳ ಈ ವಿಡಿಯೋ ತುಣುಕುಗಳೇ ಸಾಕ್ಷಿ ಇದೆ ನೋಡಿ.
ಗೆಲುವಾಗಿದೆ.
ಈ ಎರಡು ವಿಡಿಯೋಗಳಷ್ಟೇ ಅಲ್ಲ, ಉಳಿದ ಸುದ್ದಿವಾಹಿನಿಗಳ ಅಷ್ಟು ವಿಡಿಯೋಗಳನ್ನ ಪರಿಶೀಲಿಸಿ ನೋಡಿ. ಎಲ್ಲದರಲ್ಲೂ ನಾಸೀರ್ ಸಾರ್ ಘೋಷಣೆಯನ್ನೇ ಇವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಆರೋಪ ಮಾಡ್ತಾ ಇದ್ದಾರೆ. ಒಂದು ವೇಳೆ ಪಾಕಿಸ್ತಾನ್ ಘೋಷಣೆ ಕೂಗಿದ್ದೇ ನಿಜವಾಗಿದ್ರೆ ಆಗ್ಲೇ ಅಲ್ಲಿ ಹಂಗಾಮ ನಡೀತಾ ಇತ್ತು. ಯಾಕಂದ್ರೆ ಅಲ್ಲಿ ಅಷ್ಟು ವರದಿಗಾರರು ಸೇರಿದ್ರು. ಖಂಡಿತವಾಗಿಯೂ ಅವರು ಆನ್ ಸ್ಪಾಟ್ ಆ ಘೋಷಣೆಗೆ ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅಂತಹ ಯಾವ ಸೀನ್ ಕೂಡ ಅಲ್ಲಿ ನಡೀಲಿಲ್ಲ. ಅಲ್ಲಿ ಪಬ್ಲಿಕ್ ಟಿವಿ ವರದಿಗಾರ ಚಿಟ್ ಚಾಟ್ ಮುಂದುವರೆಸಿದ್ದ. ಬೇರೆಯವರು ಚಿಟ್ ಚಾಟ್ ನಡೆಸಲು ಕಾಯ್ತಾ ಇದ್ರು. ಒಂದು ವೇಳೆ ಪಾಕಿಸ್ತಾನ್ ಪರ ಘೋಷಣೆ ಕೂಗಿದ್ದೇ ನಿಜವಾಗಿದ್ದರೆ ಇವರು ಸಹಜವಾಗಿ ವರ್ತಿಸ್ತಲೇ ಇರಲಿಲ್ಲ, ದೊಡ್ಡ ಗಲಾಟೆ ಮಾಡ್ತಿದ್ರು.
ಇನ್ನು ಬೆಂಬಲಿಗರ ಬಾಯಿ ಮುಚ್ಚಿಸಿದ್ರು ಎಂಬ ವಾದ ಮುಂದಿಡ್ತಾರೆ. ಪಾಕ್ ಪರ ಘೋಷಣೆ ಕೂಗಿದ್ದಕ್ಕೆ ಬಾಯಿ ಮುಚ್ಚಿಸಿದ್ರು ಅಂತ ಈಗ ಕತೆ ಕಟ್ತಾ ಇದ್ದಾರೆ. ಆದ್ರೆ ಬಾಯಿ ಮುಚ್ಚಿಸಿದ್ದು ಚಿಟ್ಚಾಟ್ ಮಾಡುವಾಗ ಡಿಸ್ಟರ್ಬ್ ಆಗುತ್ತೆ ಎಂಬ ಕಾರಣಕ್ಕೆ. ಮಾಧ್ಯಮಗಳ ಪ್ರತಿನಿಧಿ ಜೊತೆ ಮಾತನಾಡುವಾಗ ಪಕ್ಕದಲ್ಲೇ ನಿಂತು ಘೋಷಣೆ ಕೂಗಿದ್ರೆ ಸಹಜವಾಗಿ ಡಿಸ್ಟರ್ಬ್ ಆಗೇ ಆಗತ್ತೆ, ಅದಕ್ಕೆ ಬಾಯಿ ಮುಚ್ಚಿಸಿದ್ದಾರೆ ಅಷ್ಟೇ. ಆದ್ರೆ ಈ ಗೋಧಿ ಮೀಡಿಯಾಗಳು ಅದರಲ್ಲೂ ಸುಳ್ಳು ಸುದ್ದಿಯನ್ನ ಹೇಳ್ತಾ ಇದೆ. ನಮ್ಮ ಕಿವಿಗೆ ಸ್ಪಷ್ಟವಾಗಿ ಕೇಳ್ತಾ ಇರುವ ಘೋಷಣೆಯಲ್ಲೂ ಇವರು ಇಂತಹ ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ತಾರೆ ಅಂದ್ರೆ ಇವರಷ್ಟು ಡೇಂಜರ್ ಅನ್ನೋದು ಅರ್ಥ ಆಗತ್ತೆ. ಇನ್ನು ನಾಸಿರ್ ಹುಸೇನ್ ಬೆಂಬಲಿಗರು ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದ್ದಾರೆ ಎಂದು ಸುದ್ದಿವಾಹಿನಿಗಳು ಕತೆ ಕಟ್ಟಿದ್ರೆ BJP ಅದನ್ನ ರಾಜಕೀಯ ದಾಳವಾಗಿ ಬಳಸ್ಕೊಂಡಿದೆ. ನಿನ್ನೆ ರಾತ್ರಿಯಿಂದಲೇ ಟೀಕೆ ಪ್ರತಿಭಟನೆಗೆ ಇಳಿದಿರೋ BJP ಇವತ್ತು ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ನಡೆಸಿದೆ. ವಿಧಾನಸಭೆ ಮತ್ತು ಪರಿಷತ್ ಕಲಾಪದಲ್ಲಿ ಇದೇ ವಿಷಯ ದೊಡ್ಡ ರಾದ್ಧಾಂತ ಸೃಷ್ಟಿಸಿದೆ. ಸರ್ಕಾರದ ಕಡೆಯವರು ಕೂಡ ರಕ್ಷಣಾತ್ಮಕ ಆಟ ಆಡ್ತಾ ಇದ್ದಾರೆ. ಇದೊಂದು ಸುಳ್ಳು ಆರೋಪ. ಸತ್ಯ ಕಣ್ಣೆದುರಿಗೆ ಇದ್ರೂ ಸರ್ಕಾರದವರಾಗ್ಲಿ Congress ನವರಾಗ್ಲಿ ಸತ್ಯದ ಜೊತೆ ಬಲವಾಗಿ ನಿಲ್ಲಲು ಹಿಂಜರಿತಾ ಇದ್ದಾರೆ. ನೀವು ಗೃಹ ಸಚಿವರ ಹೇಳಿಕೆಯನ್ನು ನೋಡಿ, ಸಿಎಂ ಅವರ ಮಾತುಗಳನ್ನ ಆಲಿಸಿ, ಸಚಿವರುಗಳ ಹೇಳಿಕೆಯನ್ನ ಗಮನಿಸಿ, ಸ್ಪೀಕರ್ ಅವರು ಹೇಗೆ ನಡೆದುಕೊಂಡಿದ್ದಾರೆ ಎಂದು ನೋಡಿ. ಎಲ್ಲರೂ ಸುಳ್ಳಿನ ಗೋಪುರದೊಳಗಡೆ ಬಂದಿಯಾಗಿದ್ದಾರೆ. ಈ ವಿಚಾರವಾಗಿ ವಿಧಾನಸಭೆ ಕಲಾಪದಲ್ಲಿ ಕೆಟ್ಟ ಕೊಳಕು ಭಾಷೆ ಪ್ರಯೋಗ ಮಾಡಲು ಯತ್ನಾಳ್ ಅವರಿಗೆ ಅವಕಾಶ ಕೊಟ್ಟ ಸ್ಪೀಕರ್ ಅವರ ನಡೆ ನಿಜಕ್ಕೂ ಖೇದಕರ. ಒಬ್ಬ ಸ್ಪೀಕರ್ ಆದವರು, ಅದು ಕೂಡ Congress ಪಕ್ಷದಿಂದ ಬಂದವರು, ವಿಧಾನಸಭೆ ಕಲಾಪದಲ್ಲಿ ಅಶ್ಲೀಲ ಮಾತುಗಳಿಂದ ಬೈಯಲು ಒಬ್ಬ BJP ಶಾಸಕನಿಗೆ ಅವಕಾಶ ಕೊಡ್ತಾರೆ ಅಂದ್ರೆ ಈ ನಾಡಿಗೆ ಕೇಡು ಬಂದಿದೆ ಅಂತಲೇ ಅರ್ಥ. ನಿಜಕ್ಕೂ ಈ ಪ್ರಕರಣದ ಹಿಂದೆ ಷಡ್ಯಂತ್ರ ಇರುವಂತಿದೆ. ಲೋಕಸಭಾ ಚುನಾವಣೆಯ ಹೊತ್ತಲ್ಲಿ ಇದು BJP ಮತ್ತು ಅವರ ಬೂಟು ನೆಕ್ಕುವ ಕೆಲ ಮಾಧ್ಯಮಗಳು ನಡೆಸಿರುವ ಸಂಚಿನಂತಿದೆ. ರಾಜ್ಯಸಭಾ ಚುನಾವಣೆಯಲ್ಲಿ BJP ಗೆ ಕರ್ನಾಟಕದಲ್ಲಾದ ಮುಖಭಂಗವನ್ನ ಮರೆಮಾಚಲು, ಜನರ ದಿಕ್ಕು ತಪ್ಪಿಸಲು ಮಾಡಿರುವ ಕುತಂತ್ರದಂತಿದೆ. ಇದರ ಹಿಂದೆ BJP ಯ I T cell ಪಾತ್ರ ಇರೋ ಸಂಶಯ ಇದೆ. ಇದರ ಹಿಂದೆ ಆರ್ ಎಸ್ ಎಸ್ ಹಿನ್ನೆಲೆಯ ಮಾಧ್ಯಮ ಪ್ರತಿನಿಧಿಗಳ ಕೈವಾಡವೂ ಇದ್ದಂತಿದೆ. ಹೀಗಾಗಿ ಈ ಬಗ್ಗೆ ತನಿಖೆ ನಡೆಯಲೇಬೇಕು, ಉನ್ನತ ಮಟ್ಟದ ತನಿಖೆ ನಡೆಯಬೇಕು. ಇದರ ಹಿಂದಿನ ಸಂಚುಗಳ ಷಡ್ಯಂತ್ರ ಹೊರಬರಬೇಕು. ಈ ಸರ್ಕಾರಕ್ಕೆ ಬೆನ್ನು ಮೂಳೆ ಇದ್ರೆ ಸರ್ಕಾರ ಆ ಕೆಲಸ ಮಾಡಬೇಕು. ಅದು ಮಾಡೋಕೆ ಆಗಲ್ಲ ಅಂದ್ರೆ ಈ ಸರ್ಕಾರ ಹೋಗಿ ಅರಬ್ಬಿ ಸಮುದ್ರಕ್ಕೆ ಹಾರಬೇಕು ಅಷ್ಟೇ, ಬೇರೇನಿಲ್ಲ.
ಗೆಲುವಾಗಿದೆ.